ದೇವರಾಜ ಅರಸ್ರವರ ಜನ್ಮದಿನ. ದೇವರಾಜ ಅರಸ್ ಅವರು ಇಡೀ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕರ್ನಾಟಕದಲ್ಲಿ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟವರು ಮತ್ತೆ ಯಶಸ್ವಿಯಾದವರು. ಅವರು ರಾಜ್ಯದಲ್ಲಿ ಉಳುವವನೇ ಹೊಲದೊಡೆಯ ಜಾರಿ ತಂದರು. ಭೂಮಾಲೀಕರ ಕೈ ಕೆಳಗೆ ಗೇಣಿದಾರರಾಗಿ ದುಡಿತಾ ಶೋಷಣೆಗೊಳಗಾಗಿದ್ದಂಥವರಿಗೆ ಲಕ್ಷಾಂತರ ಜನರಿಗೆ ಭೂಮಾಲೀಕರ ಭೂಮಿಯನ್ನು ಕಿತ್ತು ದುಡಿಯಂಥವ್ರ ಕೈಲಿ ಕೊಟ್ಟರು. ಹಾಗೆ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ತರಲಿಕ್ಕೆ ಹಾವನೂರು ಆಯೋಗದ ವರದಿಯನ್ನ ಜಾರಿ ತಂದರು. ಪ್ರಬಲ ವಿರೋಧದ ನಡುವೆನೂ ಮುಂದುವರ್ಗದವರ ವರ್ಗದವ್ರನ್ನೂ ಸಹ ಜೊತೆಲೇ ಇಟ್ಕೊಂಡು ಜಾರಿ ತರ್ತಕ್ಕಂಥ ಕೆಲಸ ಮಾಡಿದ್ರು. ಜೀತ ಪದ್ಧತಿ ತೆಗೆದ್ರು, ಮಲಹೊರ ಪದ್ಧತಿ ತೆಗೆದ್ರು, ಸ್ಟೈಫಂಡ್ರಿ ಗ್ರಾಜುಯೇಟ್ಗಳಿಗೆ ಉದ್ಯೋಗ ಕೊಡುವಂಥ ಕೆಲಸವನ್ನ ಎಲ್ಲ ಮಾಡಿದ್ರು. ಅವರು
ಲೆಜೆಂಡ್ ಆಫ್ ಇದು ಸೆಕೆಂಡ್ರಿ
ಶೋಷಣೆಗೊಳಗಾಗಿದ್ದ ಗೇಣಿದಾರರಿಗೆ ಮುಕ್ತಿ ಕೊಟ್ಟು ಭೂಮಿಯ ಮಾಲೀಕತ್ವ ಕೊಟ್ರೆ, ಇವತ್ತಿನ ಸರ್ಕಾರಗಳು ಬ್ರಿಟಿಷರು ಮಹಾರಾಜರು ನೂರು ನೂರ ಮೂವತ್ತು ವರ್ಷದ ಹಿಂದೆ ಆರ್ಡರ್ ಮಾಡಿದ್ರು, ಫಾರೆಸ್ಟ್ ಅಂತ ಪ್ರಕಟಣೆ ಮಾಡಿದ್ರು.
ಇವತ್ತು ಸಬ್ಜೆಕ್ಟ್ ಒಂದು ಮೂರಿಂದ ಒಂದು ಆಮೇಲೆ ತಾರತಮ್ಯ, ಆಮೇಲೆ ಅಹಿಂದ, ಈ ನಮ್ಮ
ಈಗ ಅದನ್ನ ಅರಣ್ಯ ಮಾಡಬೇಕು ಅಂತ ಹೇಳಿ ಸಾವಿರಾರು ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಸರ್ಕಾರನೇ ಹಕ್ಕುಪತ್ರ ಕೊಟ್ಟಂತ ಜನರಿಗೆ ನೋಟಿಸ್ ಕೊಟ್ಟು
ಯಾವುದು ಜಾತಿ ಗಣತಿ, ಪೆಂಡಿಂಗ್ ಇದೆ.
ಅವ್ರ ಮೇಲೆ ಕೇಸ್ ಹಾಕಿ ಹಕ್ಕುಪತ್ರನೇ ವಜಾ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ.
ಕಾಂತರಾಜ್ ವರದಿ ಸತ್ತು ಹೊಸ ಹೊಸದಾಗಿ ಸೆನ್ಸಸ್ ಮಾಡೋದು.
ಸುಪ್ರೀಂ ಕೋರ್ಟು ಸಂವಿಧಾನ ಹೇಳಿದ ಪ್ರಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಬೇಕು, ಅದನ್ನ ದೇಶಾದ್ಯಂತ ನಡೆಸಬೇಕು ಅಂತ ತೀರ್ಪಿದ್ರು ಸಹ ಕರ್ನಾಟಕದಲ್ಲಿ ಕಾಂತರಾಜ್ ವರದಿ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ರೆಡಿ ಆದ್ರೂ ಸಹ ಹತ್ತು ವರ್ಷಗಳ ಕಾಲ ಹಾಗೇ ಇಟ್ಕೊಂಡು ಅದನ್ನ ಈಗ ಅಂಕಿ ಅಂಶಗಳು ಹಳೇದಾಯ್ತು, ಹತ್ತು ವರ್ಷ ಆಯ್ತು, ಹೊಸದಾಗಿ ಮತ್ತೆ ಸರ್ವೆ ಮಾಡಬೇಕು ಅಂತ ಹೇಳಿ ಈಗ ಘೋಷಣೆ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಹೇಳ್ತಾರೆ, ಆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಮುಖ್ಯ ಕಾರ್ಯದರ್ಶಿ ಕೈ ಮೇಲೆ ಕೈಯಲ್ಲಿ ಮುಟ್ಟಬೇಡಿ ಅಂತ ಅಂದ್ರು ಒಬ್ರು ಮುಖ್ಯಮಂತ್ರಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ. ಇನ್ನೊಬ್ಬ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಅದನ್ನ ಸುಟ್ಟಾಕ್ತೀವಿ ಆ ಕಾಂತರಾಜ್ ವರದಿನ ಅಂತ.
ನಮ್ಮ ಈಗಿನ ಮುಖ್ಯಮಂತ್ರಿಗಳು ಹಿಂದೆ ಅಹಿಂದ ನಾಯಕರಾದವರು. ಸುಮಾರು ಹತ್ತು ಹದಿನೈದು ಸರಿ ಅವರು ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಜಾರಿ ತರ್ತೀವಿ ಅಂತ ಅಂದ್ರು. ಇವತ್ತು ಅವರು ಸಹ ವಿಫಲರಾದ್ರು. ಮೇಲ್ವರ್ಗದ ಹಿತಾಸಕ್ತಿಗೆ ಇವತ್ತು ಸಾಮಾಜಿಕ ನ್ಯಾಯ ಅನ್ನೋದು ಮೇಲ್ವರ್ಗದ ಹಿತಾಸಕ್ತಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಬಲಿ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ರಾಜ್ಯದಲ್ಲಿ ಅಹಿಂದ ಸಂಘಟನೆಗಳು ಹಲವಿದ್ದಾವೆ. ನಮ್ದು ಒಂದು ಅಹಿಂದ ಸಂಘಟನೆ ಅಂತ ಇದೆ. ರಾಜ್ಯ ಮಟ್ಟದಲ್ಲಿ ಅಹಿಂದ ಚಳವಳಿ ಅಂತ ಒಂದು ಸಂಘಟನೆ ಆರಂಭವಾಗಿದೆ. ನಮ್ಮ ಜಿಲ್ಲಾಧ್ಯಕ್ಷರಾಗಿ ಕಲ್ಲಪ್ಪನವರು ಅದಕ್ಕೆ ಜಿಲ್ಲೆಯಲ್ಲಿ ನೇಮಕ ಆಗಿದ್ದಾರೆ, ಸೊರಬದವರು ಅವರು, ಚಿತ್ರಟೆಯಲ್ಲಿಯವರು. ನಮ್ಮ ಹಿರಿಯರಾದಂಥ ಮಹಮ್ಮದ್ ಸನಾವುಲ್ಲಾ ಅವರವರು ರಾಜ್ಯದ ಕಾರ್ಯದರ್ಶಿ ಸಂಚಾಲಕರಾಗಿದ್ದಾರೆ. ನಾನು ಸಹ ರಾಜ್ಯ ಸಂಚಾಲಕನಾಗಿ ಆ ಅಹಿಂದ ಸಂಘಟನೆಗೆ ಇವತ್ತು ನೇಮಕವಾಗಿದ್ದೀನಿ. ನಮ್ಮ ಶೇಷಾದ್ರಿ ಅವರು, ಇಕ್ಬಾಲ್ ನೇತಾಜಿ, ನಮ್ಮ ಚನ್ವೀರ ಗಾಮನಗಟ್ಟಿ ಅವರು ಇದೆಲ್ಲ ಸಂಘಟನೆಯಲ್ಲಿದ್ದಾರೆ.
ಚನ್ ಚನ್ ಚನ್ವೀರಪ್ಪ ಚ ಗಮನಗಟ್ಟಿ,
ಇವತ್ತು ನಮ್ಮ ಸಂಘಟನೆ ಇವತ್ತೇನ್ ಮಾಡ್ತಾ ಇದೆ ಅಂದ್ರೆ, ನಾವಿವತ್ತು ಭೂಮಿ ಉಳಿಸ್ಕೊಳ್ಳೋಕ್ಕೋಸ್ಕರ, ಕೊಟ್ಟಿರೋ ಭೂಮಿನೂ ಉಳಿಸ್ಕೊಳ್ಳೋಕ್ಕೋಸ್ಕರ, ಹಕ್ಕುಪತ್ರ ಇದ್ರೂ ಸಹ ಮತ್ತೆ ಉಳಿಸ್ಕೋಬೇಕಾಗಿದೆ. ಇನ್ನೊಂದು, ಮುಳುಗಡೆ ಸಂತ್ರಸ್ತರಿಗೆ ಅತ್ಯಂತ ಇವತ್ತೇನಾರು ಹೀನವಾಗಿ ನಡೆಸ್ಕೊಂಡಿದ್ರೆ ನಮ್ಮ ರಾಜ್ಯದಲ್ಲಿ ಇವತ್ತು ನಡೆಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅವರಿಗೂ ಸಹ ಇವತ್ತು ನೋಟಿಸ್ ಕೊಟ್ಟು ಅವ್ರನ್ನೆಲ್ಲ ವಜಾ ಮಾಡೋದಕ್ಕೆ ಹೊರಟಿದ್ದಾರೆ. ಮುಳುಗಡೆ ಸಂತ್ರಸ್ತರು, ಅರಣ್ಯ ಭೂಮಿ ಸಾಗುವಳಿದಾರರು, ಸರ್ಕಾರದಿಂದ ಹಕ್ಕುಪತ್ರ ಕೊಟ್ಟವರು ಎಲ್ಲರನ್ನೂ ಸಹ ಬೀದಿ ಪಾಲ್ ಮಾಡಕ್ಕೆ ಇವತ್ತು ಸರ್ಕಾರ ಹೊರಟಿದೆ. ಅದಕ್ಕೋಸ್ಕರ ಶಿವಮೊಗ್ಗ ಜಿಲ್ಲೆಯವರು, ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯವರು, ಕೊಡಗು ಜಿಲ್ಲೆಯವರು, ಆಮೇಲೆ ಚಿಕ್ಕಮಗಳೂರು ಜಿಲ್ಲೆಯವರು, ಆಮೇಲೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಪ್ರತಿನಿಧಿಗಳು ಇವತ್ತು ಚಿಕ್ಕಮಗಳೂರು ಹೇಳಿದೆ, ಚಿಕ್ಕ ಪ್ರತಿನಿಧಿಗಳು ಆ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ನಮ್ಮ ಸರ್ಕಾರಿ ನೌಕರರ ಭವನದಲ್ಲಿ ಬೆಳಗ್ಗೆ ಹತ್ತುವರೆಗೆ ಆ ಒಂದು ಆರು ಜಿಲ್ಲೆಗಳು ಪ್ರತಿನಿಧಿಗಳು, ಅಹಿಂದ ಸಂಘಟನೆಯವರು ಇವತ್ತು ಸೇರ್ಕೊಂಡು ಈ ಭೂಮಿ ಹಕ್ಕಿನ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ತರಬೇಕು.
ಚಿಕ್ಕಮಗಳೂರು. ಬರೋದಂತ
ಯಾಕಂದ್ರೆ ರಾಜ್ಯ ಕೇಂದ್ರ ಸರ್ಕಾರ ಅದು ಮಲೆನಾಡಿನ ಜನರಿಗೆ, ರೈತರಿಗಂತೂ ಅವರ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಕೆಲಸ ಇವತ್ತು ಆಡಳಿತಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು ಹಿಂದೆ ವಿರೋಧ ಪಕ್ಷದ ನಾಯಕರಾದಾಗ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರೋರು, ಈಗ ಉಪಮುಖ್ಯಮಂತ್ರಿ ಆಗಿರೋರು ಶಿವಮೊಗ್ಗದಲ್ಲಿ ಮಾತು ಕೊಟ್ಟಿದ್ರು. ನುಡಿದಂತೆ ನಡಿತೀವಿ ಅಂತ ನೀವು ಹೇಳಿದ್ರಿ, ನುಡಿದಂತೆ ನಡೆಯೋದನ್ನ ತೋರಿಸ್ಬೇಕು ನಮ್ಗೆ, ನುಡಿದಂತೆ ನಡೆದು ತೋರಿಸ್ಬೇಕು. ಮಲೆನಾಡಿನ ರೈತರ ಸಮಸ್ಯೆಯನ್ನ ವರದಿನೂ ಸಹ ಪಕ್ಷದಿಂದ ಮುಖ್ಯಮಂತ್ರಿಗಳು ಎಲ್ಲರೂ ಪಡೆದಿದ್ರು, ಬಹಿರಂಗವಾಗಿ ಹತ್ತು ಸಾವಿರ ಜನರ ಎದುರಿಗೆ ಪಡೆದು ಇವತ್ತು ಇದುವರೆಗೂ ಆ ಒಂದು ಮೀಟಿಂಗನ್ನು ಕರೆದಿಲ್ಲ. ನಮ್ಮ ಕಾಂತರಾಜ್ ವರದಿನೂ ಮೂಲೆಗೆ ಹಾಕಂತ ಕೆಲಸವನ್ನು ಮಾಡಿದ್ರಿ. ಅದಕ್ಕೋಸ್ಕರ ಎರಡನ್ನೂ ಕಾಂತರಾಜ್ ವರದಿಯನ್ನ ಅಂಕಿ ಸಂಖ್ಯೆಗಳು ಹಳೇದು ಅಂತ ಹೇಳಿದ್ರಿ. ಹಂಗಾಗಿ ವರದಿಯನ್ನ ಜಾರಿ ತರೋದಕ್ಕೆ, ಬಿಡುಗಡೆಗೆ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಭೂಮಿ ಹಕ್ಕಿನ ಹೋರಾಟ ಮತ್ತೆ ಸಾಮಾಜಿಕ ನ್ಯಾಯದ ಹಿಂದುಳಿದ ವರ್ಗಗಳ ಹೋರಾಟವನ್ನ ಅಹಿಂದ ಕೈಗೆತ್ಕೊಂಡಿದೆ. ನಾವು ನಮ್ಮ ಬೇಡಿಕೆ ಈಡೇರೋವರೆಗೂ ಈ ಹೋರಾಟವನ್ನ ಆ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಅದಕ್ಕೋಸ್ಕರ ತಮಗೆಲ್ಲ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ರಾಜ್ಯ ಸಂಚಾಲಕರು ಜೊತೆಗೆ ಆ, ಇವತ್ತು ಇದರ ಬಗ್ಗೆ ಅಲ್ಪಸಂಖ್ಯಾತ ಆಯೋಗ ಮಾಡಿದ್ರು ಹಿಂದೆ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಸಾಚಾರ್ ವರದಿಯನ್ನ ಜಾರಿ ತರಬೇಕು ಅಂತ. ಈ ದೇಶದಲ್ಲಿ ಪರಿಶಿಷ್ಟ ಜಾತಿಯವರಿಗಿಂತ ಇನ್ನೂ ಕೆಳಮಟ್ಟದಲ್ಲಿದ್ದಾರೆ ಅಲ್ಪಸಂಖ್ಯಾತರು, ಉದ್ಯೋಗ ಮುಸಲ್ಮಾನರು ವಿಶೇಷವಾಗಿ ಈ ಆ ಶಿಕ್ಷಣದಲ್ಲಿ ಉದ್ಯೋಗ ಪಡೆಯೋದ್ರಲ್ಲಿ ಅಂತ ಹೇಳಿ ವರದಿನೂ ಸಹ ಬಂದಿದೆ. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಎಲ್ಲ ಬಡವರ್ಗಗಳ ಹಾಗೆ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ನಮ್ಮ ಹೋರಾಟ ಅಂತ ಹೇಳ್ತೇನೆ. ಸನಾವುಲ್ಲ ಅವರು, ನಮ್ಮ ಕಲ್ಲಪ್ಪನವರು ಎರಡೆರಡೆ ಮಾತಾಡ್ತಾರೆ.
ಅಹಿಂದಕ್ಕೆ ಸೇರಿದವರು ಎಪ್ಪತ್ತ್ಮೂರು ಪರ್ಸೆಂಟ್ ಇದ್ದಾರೆ, ಸೆವೆಂಟಿ ತ್ರೀ ಪರ್ಸೆಂಟ್ ಅಧಿಕೃತವಾಗಿ ರೆಕಾರ್ಡ್ ಇರೋದಿದು, ಯಾವುದೋ ಬಾಯಿ ಮಾತಲ್ಲ ಇದು. ಹಾಗಾಗಿ ಅದರಲ್ಲಿ ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ದಲಿತರು ಇರ್ಬೋದು, ಈ ಮೂರ ವರ್ಗಕ್ಕೆ ಸೇರಿ ಅಹಿಂದ ಆಗಿರೋದು. ಹಾಗಾಗಿ ಈ ಅಹಿಂದವನ್ನು ಈ ರಾಜ್ಯದಲ್ಲಿ ತುಂಬ ಹೋರಾಟ ಮಾಡ್ತಾ ಇದೆ. ಯಾಕೆಂದರೆ ಈ ಕಾಂತರಾಜ್ ವರದಿ ತಮಗೆಲ್ಲ ಗುರ್ತಿದೆ, ಎರಡು ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ವರದಿಯನ್ನು ಜಾರಿಯಲ್ಲಿ ತರಬೇಕಂತ ಹೇಳಿ ಆಗಿನ ಸರ್ಕಾರ, ಆಗಿನ ಮುಖ್ಯಮಂತ್ರಿಯವರು ಇವರೇ ನಮ್ಮ ಸಿದ್ದರಾಮಯ್ಯ ಅವರೇ ಅದು ತಂದೆ ತರ್ತೀನಿ ಅಂದರು, ಅದು ಬದಿಗಿಟ್ಟಿದ್ರು. ಈಗ ಮತ್ತೆ ತರ್ತೀವಿ ಅಂದರು. ಮೇಲ್ಜಾತಿಯವರು ಏನು ಇಪ್ಪತ್ತ ಆರು ಪರ್ಸೆಂಟ್ ಇದ್ದಾರೆ, ಇವ್ರು ಇಪ್ ನಲ್ ಎಪ್ಪತ್ತ್ಮೂರು ಪರ್ಸೆಂಟ್ ಜನಕ್ಕೆ ಅಧಮಕ್ಕೆ ಈ ವರದಿ ಜಾರಿಯಲ್ಲಿ ತರಬೇರಿ, ಅವರು ಹಕ್ಕನ್ನು ನಾವು ಪಡ್ಕೊಂತ ಇದ್ದೀವಿ ಈಗ, ಆ ಜನಾಂಗದ ಆ ಹಕ್ಕನ್ನು ಹೊರಟೋಗತ್ತೆ ಅಂತ ಹೇಳಿ ಇದೊಂದು ಕುತಂತ್ರ ಮಾಡಿ ಮತ್ತೆ ಹೊಸದಾಗಿ ಹತ್ತು ವರ್ಷ ಆಗಿದೆ ಅಂತ ಹೊಸದಾಗಿ ಜಾತಿ ಗಣತಿ ಮಾಡಬೇಕಂತ ಹೇಳಿ ಒಂದು ಕ್ಯಾಬಿನೆಟಲ್ಲಿ ನಿರ್ಣಯ ತಗೊಂಡಿದ್ದೆ ರಾಜ್ಯ ಸರ್ಕಾರ. ಅದು ಕೂಡಲೇ ಆದೇಶ ಮಾಡಬೇಕು. ಅದ್ರ ಯಾವುದು ಆ ಜಾತಿ ಗಣತಿ ಹೊಸದಾಗಿ ಮಾಡಿ ಕೂಡಲೇ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು. ಅದರ ಜೊತೆಗೆ ನಿನ್ನೆ ಒಂದು ಒಳ ಮೀಸಲಾತಿ, ಎಸ್ ಸಿ ಎಸ್ ಟಿದು ಒಂದು ಒಳ ಮೀಸಲಾತಿ, ಅವ್ರು ತುಂಬ ಹೋರಾಟ ಮಾಡಿದ್ರು ಆ ಜನ. ಅದು ನಿನ್ನೆ ಒಂದು ಕ್ಯಾಬಿನೆಟಲ್ಲಿ ಒಂದು ನಿರ್ಣಯ ತಗೊಂಡಿದೆ ರಾಜ್ಯ ಸರ್ಕಾರ. ಈಗ ಆ ಇವತ್ತು ಅಸೆಂಬ್ಲಿಯಲ್ಲಿ ಅದು ಪಾಸ್ ಮಾಡ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೊಂದು ಡಿಮ್ಯಾಂಡ್ ಫುಲ್ಫಿಲ್ ಆಗ್ತಾ ಇದೆ. ಈಗ ಈ ಜಾತಿ ಗಣತಿ ಕಾಂತರಾಜ್ ಅವ್ರದ್ದು ಇದೇನು ಪೆಂಡಿಂಗ್ ಇಟ್ಟಿದ್ರು, ಹೊಸದಾಗೆ ಸರ್ವೆ ಮಾಡಿ ಅದು ಕೂಡಲೇ ಮುಖ್ಯಮಂತ್ರಿ ಅವರಾಗಲಿ, ರಾಜ್ಯ ಸರ್ಕಾರ ಆಗಲಿ, ಜನಾಂಗ, ನೀವು ಪತ್ರಕರ್ತರು ಈ ಎಪ್ಪತ್ತ್ಮೂರು ಪರ್ಸೆಂಟ್ ಜನಕ್ಕೆ ನೀವು ಸಹಕರಿಸ್ಬೇಕು. ಯಾಕೆಂದರೆ ನಾವು ಅನೇಕ ಪತ್ರ ಪ್ರೆಸ್ ಮೀಟ್ ಮಾಡಿದ್ದೀವಿ, ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ದಿವಸ ಬರುತ್ತೆ. ಕೆಲವು ಪತ್ರಿಕೆಯವರು ಹಾಕ್ತಾ ಇದ್ದಾರೆ ಸರಿಯಾಗಿ, ಕೆಲವು ಪತ್ರಿಕೆಯವರು ಎಲ್ಲೋ ಒಂದು ಸಣ್ಣದು ಹಾಕ್ತಾರೆ. ದಯವಿಟ್ಟು ಇದು ಭಾಳ ಮುಖ್ಯವಾಗಿ ಈ ರಾಜ್ಯದಲ್ಲಿ ವೀಕರ್ ಸೆಕ್ಷನ್, ಈಗ ಈ ಹಿಂದುಳಿದವರಿಗೆ ಮುಂದೆ ತರೋದು ಹೇಗೆ ಅಂತ ಹೇಳಿ ನೀವೆಲ್ಲ ಸಹಕರಿಸ್ಬೇಕು. ಹಾಗಾಗಿ ತಮ್ಮಿಂದ ಮನವಿ ಮಾಡೋದೇನೆಂದರೆ ಪತ್ರಕರ್ತರು ಸಂಪೂರ್ಣವಾಗಿ ನಮಗೆ ಸಹಕರಿಸ್ಬೇಕು. ಆಮೇಲೆ ಇವತ್ತು ದೇವರಾಜ ಅರಸು ಅವರು ಹುಟ್ಟಿದ ಹಬ್ಬವನ್ನು ಇವತ್ತು ನಿಜವಾಗ್ಲೂ ಅವರು ಒಂದು ಹುಲಿ ಕರ್ನಾಟಕದಲ್ಲಿ. ಅದ್ರ ಜೊತೆಗೆ ಇವತ್ತು ರಾಜೀವ್ ಗಾಂಧಿ ಈ ದೇಶಕ್ಕೆ ಕೊಡುಗೆ ತುಂಬ. ಈಗ ಇದೇನಿದೆ, ನಾವು ಈ ಇಂಟರ್ನೆಟ್, ಈ ಬೇರೆ ಬೇರೆ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ, ಆವಾಗ ರಾಜೀವ್ ಗಾಂಧಿ ಅವರು ಎಂಬತ್ತ ನಾಲ್ಕಿಂದ ಎಂಬತ್ತೊಂಬತ್ತುವರೆಗೆ ಏನು ಮಾಡಿದರು, ಆ ಒಂದು ಇವತ್ತು ದೇಶ ಅದು ಲಾಭ ಪಡ್ಕೊಂತ ಇದೆ. ಅಂಥ ಒಂದು ಮಹಾನ್ ವ್ಯಕ್ತಿಗಳು ಈ ದೇಶಕ್ಕೆ ಸ್ಯಾಕ್ರಿಫೈಸ್ ಮಾಡಿ ತನ್ನ ಜೀವನ ಕೊಟ್ಟರವರು ಯಾರೇ, ರಾಜೀವ್ ಗಾಂಧಿಯವರು. ಹಾಗಾಗಿ ನಾನು ಈಗ ಹೇಳೋಕ್ಕೆ ಇಚ್ಛೆ ಪಡೋದು ಏನಂದರೆ, ಈಗ ಈ ಇಪ್ಪತ್ತ್ಮೂರನೇ ತಾರೀಕು ಬರೋದಂಥ ಶನಿವಾರ ಇದೇ ನಾವು ಸರ್ಕಾರಿ ನೌಕರ ಭವನದಲ್ಲಿ ಈ ಆರು ಜಿಲ್ಲೆದು ಒಂದು ಅಹಿಂದ ಸಮಾವೇಶ ಇಟ್ಟಿದ್ದೀವಿ. ಯಾಕೆಂದರೆ ಒಂದು ಈ ಶರಾವತಿ ಸಂತ್ರಸ್ತರು ಅವರು ಅದಕ್ಕೆ ಅನ್ಯಾಯ ಆಗ್ತಾ, ಅವರಿಗೆ ಆ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಎರಡನೇದು ಅರಣ್ಯ ಭೂಮಿಯನ್ನು ಕೊಟ್ಟು ಈಗ ವಾಪಸ್ ತಗೊಳ್ಳೋಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಇದು ಎರಡನೇ, ಇದು ಅನ್ಯಾಯ ಆಗ್ತಾ ಇದೆ. ಸರ್ಕಾರ, ಕೇಂದ್ರ ಸರ್ಕಾರ ಕಳಿಸಿ ಡಿನೋಟಿಫಿಕೇಶನ್ ಮಾಡಿಸಿ ಅದು ಆ ಏನು ಆ ರೈತರು ಕೊಟ್ಟಿದ್ದೀರಿ ಆ ಹಕ್ಕನ್ನು ಅವ್ರಿಗೆ ಕಂಟಿನ್ಯೂ ಮಾಡಬೇಕು. ಆಮೇಲೆ ಮೂರನೇದು ಬಗರುಕುಂ ಲ್ಯಾಂಡ್, ಈಗ ಅದು ತುಂಬ ರೈತರಿಗೆ ಪೆಂಡಿಂಗ್ ಇಟ್ಟಿದ್ದಾರೆ ಅರ್ಜಿ, ಅದನ್ನು ಮಂಜೂರು ಮಾಡಬೇಕು. ಇದ್ರ ಜೊತೆಗೆ ಭದ್ರಾವತಿಯಲ್ಲಿ ಈ ಜಿಲ್ಲೆಗೆ ಸಂಬಂಧಪಟ್ಟಂಗೆ ವಿ ಎಸ್ ಎಲ್ ಆಗಲಿ, ಎಂ ಪಿ ಎಮ್ ಆಗಲಿ, ಅಂಥ ಒಂದು ಮಹಾರಾಜ ಕಾಲದಲ್ಲಿ ಅವರು ಆ ಆ ಒಂದು ಕೈಗಾರಿಕೆಗಳು ಪ್ರಾರಂಭ ಮಾಡಿದ್ದು. ಇವತ್ತು ಆ ಕೈಗಾರಿಕೆಗಳು ಮುಚ್ಚದ ಪರಿಸ್ಥಿತಿ, ಮುಚ್ಚ ಎಂ ಪಿ ಎಮ್ ಮುಚ್ಚಿಬಿಟ್ಟಿದ್ದಾರೆ. ವಿ ಎಸ್ ಎಲ್ ತೊಂಬತ್ತೈದು ಆರು ಪರ್ಸೆಂಟ್ ಮುಚ್ಚಿದ್ದಾರೆ, ಇನ್ನು ನಾಲ್ಕು ಪರ್ಸೆಂಟ್ ನಡೀತಾ ಇದೆ. ದಯವಿಟ್ಟು ರಾಜ್ಯ ಸರ್ಕಾರ ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಮಾಡಿ ಪುನಃ ಯಾ ಸಂಬಂಧಪಟ್ಟ ಮಂತ್ರಿಯವರು ಹತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ, ಹದಿನೈದು ಸಾವಿರ ಕೋಟಿ ಕೊಡ್ತೀವಿ ವಿ ಎಸ್ ಎಲ್ಗೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಕೂಡಲೇ ಅದು ವಿ ಎಸ್ ಎಲ್ ಮತ್ತು ಎಂ ಪಿ ಎಂ ಪ್ರಾರಂಭ ಮಾಡಲಿ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಶುಗರ್ ಫ್ಯಾಕ್ಟ್ರಿ ಎರಡಿದ್ವು, ತುಂಗಭದ್ರಾ ಒಂದು, ಮೈಸೂರು ಪೇಪರ್ ಫ್ಯಾಕ್ಟ್ರಿಯಲ್ಲಿ ಒಂದು. ಬಟ್ ಆ ಎರಡು ಫ್ಯಾಕ್ಟ್ರಿನೂ ಮುಚ್ಚೋಗಿದ್ದಾವೆ. ನೀರಾವರಿ ಅಂತ ಈ ಭೂಮಿ ಇರೋದಂಥ ಈ ಭದ್ರಾ ಡ್ಯಾಮ್ ಅಚ್ಚುಕಟ್ಟು, ತುಂಗ ಅಚ್ಚುಕಟ್ಟುಗಳಲ್ಲಿ ಈ ಒಂದು ಕಬ್ಬು ಅದೇನಾದ್ರು ಬೆಳಿಬೇಕಂದ್ರೆ ಈ ರೈತರಿಗೆ, ಸಣ್ಣ ಸಣ್ಣ ರೈತರು ತೋಟ ಮಾಡೋಕ್ಕಾಗಲ್ಲ, ಎರಡು ಎಕರೆ ಮೂರು ಎಕರೆ ಇರೋರು, ಅಂಥವರಿಗೆ ಶುಗರ್ ಫ್ಯಾಕ್ಟ್ರಿದು ಅವಶ್ಯಕತೆ ಇದೆ. ಆ ಎಂ ಪಿ ಎಮ್ಮಲ್ಲಿ ಏನು ಶುಗರ್ ಫ್ಯಾಕ್ಟ್ರಿ ಮುಚ್ಚಿದ್ದಾರೆ, ದಯವಿಟ್ಟು ಅದು ಪ್ರಾರಂಭ ಮಾಡಬೇಕಂತ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಈಗ ಮಾತಾಡಿ.
ರೀತಿಯಲ್ಲಿ ಸಂವಿಧಾನ ಅಸ್ತಿತ್ವಕ್ಕೆ ಬಂದಿದ್ದು, ಈ ನಾಡಿನ ರೈತರ ಜ್ವಲಂತ ಸಮಸ್ಯೆಗಳು ಜೀವಂತವಾಗಿದ್ದಾವೆ.
ಏನು ಏನು ಇಪ್ಪತ್ತ್ಮೂರು ತಾರೀಕು ಮಾಡಬೇಕು ಎಲ್ಲ ಬರ್ತಾರೆ.
ಸರ್ಕಾರದ ಸರ್ಕಾರ ಪ್ರಜಾಪ್ರಭುತ್ವ ಆಡಳಿತ ಆಡಳಿತಕ್ಕೆ ಬಂದಾಗಿನಿಂದನೂ ಅದರ ಹಿಂದಿನಿಂದನೂ ಇರ್ತಕ್ಕಂಥ ಸಮಸ್ಯೆಗಳು ಸರ್ಕಾರ ಬಂದು ಎಪ್ಪತ್ತೈದು ವರ್ಷಗಳು ತುಂಬಿದರೂ ಕೂಡ ಆ ಸಮಸ್ಯೆಗಳು ಇನ್ನೂ ಕೂಡ ಅವಕ್ಕೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಉದಾಹರಣೆಗೆ ರೈತರ ಸಮಸ್ಯೆಗಳು, ಈ ನಾಡಿನಲ್ಲಿ ಬಗರುಕುಂ ಜಾಗದ ಸಮಸ್ಯೆ ಈಗಾಗಲೇ ಪ್ರಸ್ತಾಪ ಆದಂಗೆ, ಅದೇ ರೀತಿ ನೀರಾವರಿ ಮತ್ತು ಎಲೆಕ್ಟ್ರಿಕಲ್ ಉತ್ಪತ್ತಿಗೆ ಭೂಮಿಯನ್ನು ಏನು ಸರ್ಕಾರ ತಗೊಳ್ತು, ಅದು ತಗೊಂಡ ಮೇಲೆ ಆ ರೈತನ ರಾತ್ರೋರಾತ್ರಿಯಲ್ಲಿ ತಗೊಂಡೋಗಿ ಕಾಡಿಗೆ ತಗೊಂಡೋಗಿ ಎಸ್ತಂಗೆ ಆಯಿತು. ಅವ್ರಿಗೆ ಇನ್ನೂ ಕೂಡ ಪಟ್ಟ ಆಗಲಿ ಹಕ್ಕುಪತ್ರ ಆಗಲಿ ಕೊಟ್ಟು ನೆಮ್ಮದಿಯ ಜೀವನವನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಅದೇ ರೀತಿ ಬೇರೆ ಬೇರೆ ಸಮಸ್ಯೆಗಳು ಇದ್ದಾಗೆ ಆ ಸಮಸ್ಯೆಗಳನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒತ್ತಡ ತರೋ ನಿಟ್ಟಿನಲ್ಲಿ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಒಂದು ದೊಡ್ಡ ಪ್ರೋಗ್ರಾಮನ್ನು ಮಾಡಿ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅರಣ್ಯ ಮಂತ್ರಿಗಳನ್ನು ಇನ್ವೈಟ್ ಮಾಡಿ ನಮ್ಮ ನಾಡಿನ ಜ್ವಲಂತ ಸಮಸ್ಯೆಗಳನ್ನು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಕೊಡಗು, ಕಾ ಕಾರವಾರ ಜಿಲ್ಲೆ ಈ ಥರದಲ್ಲಿರ್ತಕ್ಕಂಥ ಎಲ್ಲ ರೈತರು ಮತ್ತು ಇತರೆ ಸಮಸ್ಯೆಗಳನ್ನು ಆದಷ್ಟು ಬೇಗ ಅವಕ್ಕೆ ಒಂದು ಮುಕ್ತಿಯನ್ನು ಕೊಡಬೇಕು, ನ್ಯಾಯವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಡ ತರಲಿಕ್ಕಾಗಿ ಹಿರಿಯ ಸಮಾಜವಾದಿ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಕಾಗೋಡು ತಿಮ್ಮಪ್ಪನವ್ರ ನೇತೃತ್ವದಲ್ಲಿ ಬೃಹತ್ ಸಭೆಯನ್ನು ಆಯೋಜನೆ ಮಾಡಿ ಸರ್ಕಾರಕ್ಕೆ ಒತ್ತಡವನ್ನು ಹಾಕಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಆ ಸಭೆಯ ಪೂರ್ವಭಾವಿಯಾಗಿ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇದೇ ಪಕ್ಕದಲ್ಲಿ
ಅರಣ್ಯ ಮಂತ್ರಿಗಳು, ಶನಿವಾರ ಹತ್ತುವರೆ, ಬೆಳಿಗ್ಗೆ ಹತ್ತುವರೆ.
ಬೆಳಗ್ಗೆ ಹತ್ತುವರೆಗೆ ಸಭೆಯನ್ನು ಆಯೋಜಿಸಿ ಒತ್ತಡವನ್ನು ತರ್ತಕ್ಕಂಥ ವಿಚಾರವನ್ನು ಇಟ್ಟುಕೊಂಡಿದ್ದೇವೆ. ಆ ಒಂದು ಪೂರ್ವಭಾವಿ ಸಭೆಗೆ ಸಮಸ್ತ ಮಲೆನಾಡಿನ ಬಾಧಿತವಾಗಿರ್ತಕ್ಕಂಥ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅದಕ್ಕೆ ಒತ್ತು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ತಾವು ಕೂಡ ಪತ್ರಕರ್ತರು ಈ ನಾಡಿನ ಸಮಸ್ಯೆ ಬಗ್ಗೆ ಹೆಚ್ಚಿನದಾಗಿ ಒತ್ತಡ ಎಫೆಕ್ಟ್ ಆಗೋ ರೀತಿಯಲ್ಲಿ ಒಂದು ಎಫೆಕ್ಟಿವ್ ರೀತಿಯಲ್ಲಿ ತಾವು ಕೂಡ ನಮಗೆ ಸಹಕಾರ ಕೊಡಬೇಕು.
ಕೊಡಬೇಕು. ಎಸ್,
ಇಪ್ಪತ್ತ್ಮೂರನೇ ತಾರೀಕು ತಾವು ಕೂಡ ದಯಮಾಡಿ ಬಂದು ನಮ್ಮ ಪ್ರೋಗ್ರಾಮನ್ನು ಈ ವಿಚಾರವನ್ನು ನಾಡಿನಾದ್ಯಂತ ನಾಡಿನಾದ್ಯಂತ ಬಿತ್ತರಿಸಲಿಕ್ಕೆ ತಾವು ಕೂಡ ಸಹಕಾರ ಕೊಡಬೇಕು ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ.
ಸಕ್ಸ್ ಸಕ್ಸಸ್.
ಜೈ ಹಿಂದ್.